ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗುಬ್ಬಿ. ನಾನಿವತ್ತು ನಿಮ್ಗೆಲ್ಲ ಆ ನೀಲಿ ನರಿ ಅಂತ ಒಂದ್ ಕತೆ ಹೇಳೋದಿಕ್ ಹೊರಟಿದ್ದೀನಿ. ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ಮುದಿ ನರಿ ಇರುತ್ತೆ. ಆ ನರಿ ಚಿಕ್ಕದಾಗಿದ್ದಾಗ ಎಷ್ಟೋ ಪ್ರಾಣಿಗಳನ್ನ ಬೇಟೆಯಾಡಿ ಬೇಟೆಯಾಡಿ ತಿಂತಾ ಇರುತ್ತೆ. ಆದ್ರೆ ಈಗ ಯಾವ್ದೇ ಪ್ರಾಣಿನ ಬೇಟೆಯಾಡಕ್ಕೆ ಅದ್ರ ಕೈಲಿ ಶಕ್ತಿ ಇರೋದಿಲ್ಲ. ಯಾವ್ದಾದ್ರು ಪ್ರಾಣಿನ ಬೇಟೆ ಆಡ್ಬೇಕು ಅಂದ್ರೆ ಬೇರೆ ಪ್ರಾಣಿಗಳು ಹೋಗಿ ಹೋಗಿ ಆ ಪ್ರಾಣಿನ ಬೇಟೆಯಾಡಿ ತಿನ್ಕೊಂಡ್ಬಿಡ್ತಾ ಇದ್ವು. ಅದಕ್ಕೆ ಅದು ಒಂದು ಪ್ಲಾನ್ ಮಾಡುತ್ತೆ. ಅದು ಹಳ್ಳಿಗೆ ಹೋಗಿ ಯಾರ್ದಾದ್ರೂ ಮನೇಲಿರೋ ಕೋಳಿ ಅಥವಾ ಕುರಿನ ತಿಂದ್ರೆ ಅಲ್ಲಿ ಯಾವ್ದೇ ನರಿಗಳು ಬೇರೆ ಪ್ರಾಣಿಗಳೆಲ್ಲ ಬರೋದಿಲ್ಲ, ಅಲ್ಲಿ ಇದೊಂದೇ ಆರಾಮಾಗಿ ತಿನ್ಕೊಬೋದು ಅಂತ ಹೇಳ್ಬಿಟ್ಟು ಅವತ್ ರಾತ್ರಿನೇ ಹಳ್ಳಿ ಕಡೆ ಹೋಗುತ್ತೆ. ಹಳ್ಳಿ ಕಡೆ ಹೋಗ್ಬಿಟ್ಟು ಅಲ್ಲಿ ಒಂದು ಮನೆ ನೋಡುತ್ತೆ. ಆ ಮನೇಲಿ ಒಂದು ದೊಡ್ಡ ಕೋಳಿಗಳ್ದು ಗೂಡಿರುತ್ತೆ. ಅವಾಗ ಆ ಇನ್ನೇನು ಹಳ್ಳಿ ಒಳಗಡೆ ಹೋಗ್ಬೇಕು ಅಷ್ಟೊತ್ತಿಗೆ ನಾಯಿಗಳ ಗುಂಪೆಲ್ಲ ಅದನ್ನ ಆ ಇನ್ ಅದ್ರಿಂದೆನೆ ಓಡ್ಸ್ಕೊಂಡ್ ಹೋಗ್ತವೆ. ಅದು ಒಂದ್ ಮನೆ ಒಳಗಡೆ ಹೋಗುತ್ತೆ. ಆ ಮನೆ ಒಬ್ಬ ದರ್ಜಿದಾಗಿರುತ್ತೆ. ಅಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀಲಿ ಹಾಕಿ ಇಟ್ಟಿರ್ತಾರೆ. ಆ ನರಿ ಹೋಗ್ಬಿಟ್ಟು ನೀಲಿ ಒಳಗಡೆ ಬಿದ್ಬಿಡುತ್ತೆ. ಆ ನೀರ್ ತುಂಬಾ ಚಳಿ ಚಳಿಯಾಗಿರ್ತತೆ. ಅದಕ್ಕೇನೆ ಅದಕ್ಕೆ ತುಂಬಾ ನಡ್ಕೊ ಬರ್ತಾ ನಡ್ಕೊ ಬರ್ತಾ ಇರುತ್ತೆ. ಆದ್ರೂ ಅದಲ್ಲೇ ಕುಂತಿರುತ್ತೆ. ಮತ್ತೆ ನಾಯಿಗಳೆಲ್ಲ ಬೊಗಳ್ಕೊಂಡ್ ಆ ಮನೆ ಹತ್ರ ಬಂದಾಗ ಮನೆ ಮಾಲೀಕ ಬಂದ್ಬಿಟ್ಟು ಏನು ಇಲ್ಲ, ಯಾವ ಕಳ್ಳನೂ ಇಲ್ಲ, ಇವೇನಕ್ಕೆ ಈ ತರ ಬೊಗಳ್ತಾವೆ ಅಂತ ಹೇಳ್ಬಿಟ್ಟು ಕೋಲ್ ತಗೊಂಡು ಅವನ್ನೆಲ್ಲ ಓಡಿಸ್ತಾನೆ. ಈ ನರಿಗೆ ಅಲ್ಲೆಲ್ಲ ಶಾಂತ ಆಯ್ತು ಅಂತ ಎದ್ ಅಂತ ಗೊತ್ತಾದ್ಮೇಲೆ ಅದ್ ಎದ್ದು ಮತ್ತೆನೆ ಹಳ್ಳಿ ಹೋಗೋದು ಬೇಡ ಏನು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಕಾಡಿಗೆ ಅದ್ರ ಗುಂಪ್ ಹತ್ರ ಬರುತ್ತೆ. ಆದ್ರೆ ಅದ್ರ ಗುಂಪಿನ ಪ್ರಾಣಿಗಳೆಲ್ಲ ನರಿನ ನೋಡ್ಬಿಟ್ಟು ತುಂಬಾ ಭಯ ಪಟ್ಕೊಂಡು ಓಡೋಗ್ತಾ ಇರ್ತವೆ. ಅದಲ್ದೆ ಆ ತೋಳದ್ ಮುಂದೆ ಹೋದ್ರುನು ತೋಳಗಳ ತೋಳಗಳ ಸ್ವಭಾವನೇ ಅದು. ನರಿಗಳು ಯಾವ್ದಾದ್ರು ಕಂಡ್ರೆ ಅದನ್ನ ಹಿಂದೆ ಅದ್ರ ಹಿಂದೆನೆ ಓಡಿಸ್ಕೊಂಡ್ ಹೋಗೋದು. ಆದ್ರೆ ತೋಳಗಳು ಇದನ್ನ ನೋಡಿ ಎದ್ರುಕೊಂಡ್ ಓಡೋಗ್ತಾ ಇರ್ತವೆ. ಅದೇ ತರ ಸಿಂಹನೂ ಎದ್ರುಕೊಂಡ್ ಹೋಗುತ್ತೆ, ಹುಲಿನೂ ಎದ್ರುಕೊಂಡ್ ಹೋಗುತ್ತೆ. ಆಗ ಇದಕ್ಕೆ ತುಂಬಾ ಬೇಜಾರಾಗುತ್ತೆ, ಯಾವ ಪ್ರಾಣಿನೂ ನನ್ ಜೊತೆ ಸೇರ್ತಾ ಇಲ್ಲಲ್ವಾ ಅಂತ ಹೇಳ್ಬಿಟ್ಟು ಒಂದು ನದಿ ಹತ್ರ ಕುತ್ಕೊಂಡು ಆ ನೀರ್ ಕುಡಿಯೋಣ ಅಂತ ಹಿಂಗೆ ನೀರ್ ಹತ್ರ ಬಗ್ಗುತ್ತೆ. ಆದ್ರೆ ನೀರಲ್ಲಿ ಅದ್ರ ಪ್ರತಿಬಿಂಬ ಅದು ಕಂಡು ಅದೇ ಹಿಂದಕ್ಕೆ ಓಡೋಗ್ಬಿಡುತ್ತೆ. ಅದು ನೀಲಿ ನರಿ ಆತರ ಕಡಿ ಕಾಣಿಸ್ತಾ ಇರುತ್ತೆ. ಆಗ ಅದಕ್ಕೆ ಒಂಥರ ಅದಕ್ಕೆ ನಾನ ಇದು ಹೆಂಗಾಯ್ತು ಅಂತೆಲ್ಲ ಯೋಚನೆ ಮಾಡಿದಾಗ ಅದಕ್ಕೆ ಗೊತ್ತಾಗುತ್ತೆ, ನೀಲಿ ಒಳಗಡೆ ಮುಳುಗಿತ್ತಲ್ಲ ಅದಕ್ಕೆ ಈ ತರ ಆಯ್ತು ಅಂತ ಹೇಳ್ಬಿಟ್ಟು. ಇನ್ನೇನ್ ತೊಳ್ಕೊಬೇಕು ಅಂತ ನೀರೊಳಗಡೆ ಹೋಗುತ್ತೆ, ಕಾಲ್ವರೆಗೂ ನೀರ್ ಬರುತ್ತೆ. ಆಗ ನರಿಗೆ ಒಂಥರ ಆಗುತ್ತೆ, ನೆನ್ನೆನೂ ನೀರ್ ತಣ್ಣಗಿರೋ ನೀರಲ್ಲೇ ಮುಳುಗಿದ್ದೆ, ಇವಾಗ್ಲೂ ತಣ್ಣಗಿರೋ ನೀರಲ್ಲೇ ಸ್ನಾನ ಮಾಡಿದ್ರೆ ನನಗೆ ಆ ಬೇಡ ಅಂತ ಹೇಳ್ಬಿಟ್ಟು ಸೋಂಬೇರಿ ಸೋಂಬೇರಿತನದಿಂದ ಅದು ಆಚೆ ಬಂದು ನಾನ್ ನನ್ನ ರೂಪನೇ ನಾನು ಉಪಯೋಗಿಸ್ಕೊಂಡು ಏನಾದ್ರೂ ಮಾಡ್ಬೇಕು ಅಂತ ಯೋಚಿಸಿ ಮತ್ತೆ ಕಾಡಿಗೆ ಬಂದು ಅದ್ ಎಲ್ಲಾ ಪ್ರಾಣಿಗಳನ್ನ ಕರೆದು ಹೇಳುತ್ತೆ, ನಾನು ಈ ಕಾಡಿಗೆ ರಾಜ ಅಂತ ಹೇಳುತ್ತೆ. ಆಗ ಎಲ್ಲಾ ಪ್ರಾಣಿಗಳು ಸಿಂಹರಾಜ ಅಲ್ವಾ ಅಂತ ಹೇಳ್ಬಿಟ್ಟು ಸಿಂಹರಾಜನ ಮುಖ ನೋಡ್ತವೆ. ಆಗ ಆ ನರಿ ಹೇಳುತ್ತೆ, ನನ್ನ ದೇವಲೋಕದಿಂದ ಬಂದಿದ್ದೀನಿ ನಾನು, ನಾನು ಎಷ್ಟು ದೊಡ್ಡ ಆ ಆ, ಆ ದೇವಲೋಕದ ದೇವತೆಯ ನನ್ ಸೇವಕ ನಾನು, ದೇವ್ರೇ ನನ್ನನ್ನ ಕಳ್ಸೈತೆ, ನಾ ಇಲ್ಲಿ ಎಲ್ಲಾ ಪ್ರಾಣಿಗಳ್ನು ಚೆನ್ನಾಗ್ ನೋಡ್ಕೋಬೇಕು ಅಂತನ, ನಾನ್ ಇನ್ಮೇಲೆ ರಾಜ ಅಂತೆಲ್ಲ ಹೇಳುತ್ತೆ. ಎಲ್ಲಾ ಪ್ರಾಣಿಗಳು ಅದ್ರ ರೂಪ ಬೇರೆ ತರ ಇದ್ದಿದ್ರಿಂದ ಎಲ್ಲಾ ಪ್ರಾಣಿಗಳು ಓ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಒಪ್ಕೊಂತವೆ. ಅದು ತುಂಬಾ ಕ್ರೂರವಾಗಿ ಎಲ್ಲಾ ಪ್ರಾಣಿಗಳನ್ನ ನಡ್ಸ್ಕೊತಾ ಇರುತ್ತೆ. ಸಿಂಹನ್ ಗುಹೆಯಲ್ಲಿ ಅದು ಇರುತ್ತೆ. ಮತ್ತೆ ಎಲ್ಲಾ ಪ್ರಾಣಿಗಳ ಹತ್ರ ಆ ಮಾಂಸ ಅದಕ್ಕೋಸ್ಕರ ತರಿಸ್ಕೊಂತ ಇರುತ್ತೆ. ಆ ತೋಳಗಳನ್ನ ತನ್ನ ಕಾವಲುಗಾರರಾಗಿ ಇಟ್ಕೊಂಡಿರುತ್ತೆ. ನರಿಗಳ್ನ ಎಲ್ಲೋ ಬಿಟ್ಬಿಟ್ಟಿರುತ್ತೆ. ನರಿಗಳು ಯಾರೋ ಅನ್ನಂಗೆ ಆ ಅದು ಆ ವರ್ತನೆ ಮಾಡ್ತಾ ಇರುತ್ತೆ. ಹಾಗೇನೆ ಸಿಂಹನ ಮಂತ್ರಿಯಾಗಿ ಸೇ- ಸೇರ್ಸ್ಕೊಂಡಿರುತ್ತೆ. ಹುಲಿಗಳನ್ನ ಬೇಟೆಯಾಡಿ ಪ್ರಾಣಿಗಳನ್ನ ತಗೊಬರಕ್ ಇಟ್ಕೊಂಡಿರುತ್ತೆ. ಹುಲಿಗಳು ಏನಾದ್ರೂ ತಗೊಂಬಂದ್ರೆ ಚೆನ್ನಾಗಿರೋ ಆಹಾರನ ಅದು ಮುನ್- ಸ್ವಲ್ಪ ನಾಲ್ಗೆ ತುದಿಯಿಂದ ಮುಚ್ಬಿಟ್ಟು ಎಲ್ಲದನ್ನು ಆ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಅದು ಹೊಟ್ಟೆ ತುಂಬಾದ್ಮೇಲೆ ಆ ಇದ್ಕಿಂತೂ ಇದೆಲ್ಲ ನಮ್ ನಮ್ಮ ದೇವಲೋಕದಲ್ಲಿ ನಾಯಿಗಳಿಗೂ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಆ ಎಸಿತಾ ಇರುತ್ತೆ. ಆ ಇದರಿಂದ ಎಲ್ಲಾ ಪ್ರಾಣಿಗಳಿಗೂ ಬೇಜಾರಾಗುತ್ತೆ. ಆದ್ರೆ ಏನು ಯಾವ್ದೇ ಧ್ವನಿ ಎತ್ತದಿಲ್ಲ ಅವು. ಯಾಕಂದ್ರೆ ದೇವಲೋಕದಿಂದ ದೇವ್ರೇ ಕಳ್ಸಿರುತ್ತೆ ಅಲ್ವಾ, ಆ ದೇವ್ರೇನಾದ್ರೂ ನಮಗ್ ಶಾಪ ಕೊಟ್ಬಿಡುತ್ತೆ ಅನ್ನೋ ಭಯದಿಂದ ಯಾವ್ದೇ ಪ್ರಾಣಿಗಳು ಏನು ಮಾತಾಡೋದಿಲ್ಲ. ಒಂದಿನ ಏನಾಗುತ್ತೆ, ಆ ದೊಡ್ಡ ಗುಹೆಲಿ ನರಿ ಯಾವಾಗ್ಲೂ ಒಂದ್ ಬಿಲ್ದಲ್ಲೇ ಮಲಗಿರುತ್ತೆ ಅಲ್ವಾ, ಇಡೀ ದೊಡ್ಡ ಗುಹೆಲಿ ಒಂದು ಇಲಿ ಬಿಲ ಇರುತ್ತೆ. ಆ ಇಲಿ ಬಿಲನ ಕೊರ್ದು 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 ದೊಡ್ಡದಾಗ್ ಮಾಡಿ ಅಲ್ಲೇ ಒಂದ್ ಮೂಲೆಯಲ್ಲಿ ಮಲಗಿರುತ್ತೆ. ಇಡೀ ಗುಹೆ ಫುಲ್ ಖಾಲಿ ಖಾಲಿ ಉಳಿತಾ ಇರುತ್ತೆ. ಏನಾಗುತ್ತೆ, ಆಚೆಗಡೆ ತೋಳಗಳು ಕಾವಲುಗಾರರು ಇನ್ನೂ ಎದ್ದೇ ಎದ್ದೇ ಇರ್ತವೆ. ಆಗ ಆ ಎಲ್ಲೋ ದೂರದಲ್ಲಿ ನರಿ ಕೂಗೋ ಶಬ್ದ ಕೇಳಿಸುತ್ತೆ. ಆಗ ಇಲ್ಲಿ ಒಳಗಡೆ ಮಲಗಿದ್ದ ನರಿ ಏನ್ ಮಾಡುತ್ತೆ, ಆ ಅದಕ್ಕೆ ನಿದ್ದೆ ಗಣ್ಣಲ್ಲಿ ಎದ್ಬಿಟ್ಟು ಆಚೆ ಬಂದ್ಬಿಟ್ಟು ಜೋರಾಗೆ ನರಿ ಗೂಳಿಡೋ ತರ ಕೂಗ್ಬಿಡುತ್ತೆ. ಆಗ ಆ, ತೋಳಗಳೆಲ್ಲ ನೋಡ್ಬಿಟ್ಟು ಮತ್ತೆ ಸಿಂಹ ನೋಡಿ ಹುಲಿ ನೋಡಿ ಎಲ್ಲವಕ್ಕೆ ಗೊತ್ತಾಗ್ಬಿಡುತ್ತೆ ಇದು ನರಿ ಅಂತ ಎಲ್ಲಾನ. ಆಗ ಎಲ್ಲಾ ಪ್ರಾಣಿಗಳು ಒಂದೇ ಸಲಿಗೆ ಅದ್ರ ಮೇಲೆ ಬಿದ್ದು ಆ ಆ ನರಿನ ಸಾಯಿಸ್ತವೆ. ಧನ್ಯವಾದಗಳು. ಈ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ ಇದೇ ತರ ಕತೆಗಳು ಬೇಕು ಅಂದ್ರೆ Kele Gubbi YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.